ಬೀದರ್ನ ಗುಂಪಾದ ಹೈದರಾಬಾದ್ ರಸ್ತೆ ಮಾರ್ಗದಲ್ಲಿ ನೂತನ ನ್ಯಾಷನಲ್ ಮಾರ್ಟ್ ಉದ್ಘಾಟನಾ ಸಮಾರಂಭ ಹಮ್ಮಿಕೊಂಡಿದ್ದು, ಸಿದ್ದಾರೂಢ ಮಠದ ಶಿವಕುಮಾರ ಮಹಾಸ್ವಾಮಿಗಳು ಭೇಟಿ ನೀಡಿ ನೂತನ ಪ್ರಯತ್ನಕ್ಕೆ ಆಶೀರ್ವದಿಸಿ ಶುಭ ಕೋರಿದರು. ಮಾಜಿ ಕೇಂದ್ರ ಮಂತ್ರಿ ಭಗವಂತ ಖೂಬಾ ಸೇರಿದಂತೆ ಗಣ್ಯಾತಿ ಗಣ್ಯರು, ಹಿತೈಷಿಗಳು ನ್ಯಾಷನಲ್ ಮಾರ್ಟ್ ಸ್ಥಾಪನೆಗೆ ಜಾಗದ ಅವಕಾಶ ಮಾಡಿಕೊಟ್ಟ ಮಾಜಿ ಸಭಾಪತಿ, ಬಿಜೆಪಿ ಮುಖಂಡರಾದ ರಘುನಾಥರಾವ್ ಮಲ್ಕಾಪುರಿ ಅವರಿಗೆ ಶಾಲು ಹೊದಿಸಿ, ಮಾಲಾರ್ಪಣೆ ಮಾಡಿ ಸನ್ಮಾನಿಸಿ, ಹೂಗುಚ್ಛ ನೀಡಿ ಅವರಿಗೆ ಶುಭ ಕೋರಿದರು. ಈ ಕುರಿತಾಗಿ ರಘುನಾಥರಾವ್ ಮಲ್ಕಾಪುರಿ ಅವರು ಮಾತನಾಡಿ, ಬೀದರ್ ನಗರದ ಇತಿಹಾಸದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಇಪ್ಪತ್ತೈದು ಸ್ಕ್ವೇರ್ ಅಡಿಯಲ್ಲಿ ಒಂದೇ ಸೂರಿನಡಿ ದಿನಬಳಕೆಗೆ ಬೇಕಾಗುವ, ಕುಟುಂಬ ಸಾಗಿಸಲು ಬೇಕಾಗುವ ಎಲ್ಲ ಸಾಮಗ್ರಿಗಳನ್ನು ಹೊಂದಿರುವ ನ್ಯಾಷನಲ್ ಮಾರ್ಟ್ ಸ್ಥಾಪಿಸಿದ್ದು, ಅದರ ಉದ್ಘಾಟನೆ ಇಂದು ಮಾಡಲಾಗಿದೆ. ಸಂದೀಪ್ ಅಗರ್ವಾಲ್ ಅವರ ನೇತೃತ್ವದ ರತ್ನದೀಪ್ ಎನ್ನುವ ಸಂಸ್ಥೆ ಮೂಲಕ ತೆಲಂಗಾಣ ಪ್ರದೇಶದಲ್ಲಿ ಮುನ್ನೂರ ಎಂಬತ್ತಕ್ಕೂ ಹೆಚ್ಚು ಶಾಖೆಗಳನ್ನು ಈ ನ್ಯಾಷನಲ್ ಮಾರ್ಟ್ ಹೊಂದಿದೆ. ಸಂದೀಪ್ ಅಗರ್ವಾಲ್ ಅವರ ಮಗ ಯಶ್ ಅಗರ್ವಾಲ್ ಅವರ ಹೊಸ ಕಲ್ಪನೆಯಿಂದ ಈ ವಿನೂತನ ನ್ಯಾಷನಲ್ ಮಾರ್ಟ್ ಪ್ರಾರಂಭ ಮಾಡಿದ್ದು, ದೇಶವ್ಯಾಪ್ತಿ ಒಂದೇ ಸೂರಿನಡಿ ಒಂದೇ ಮಳಿಗೆಯಲ್ಲಿ ಸಾಮಾನ್ಯ ಮಧ್ಯಮ ವರ್ಗದ ಜನರಿಗೂ ಕೂಡ ಅತ್ಯಂತ ಕಡಿಮೆ ದರದಲ್ಲಿ, ಕೈಗೆಟುಕುವ ದರದಲ್ಲಿ ದಿನಬಳಕೆ ಸಾಮಗ್ರಿ, ಬಟ್ಟೆ, ದಿನಸಿ, ಧಾನ್ಯ ಸಿಗಬೇಕೆಂಬುದು ಅವರ ವಿಷನ್ ಆಗಿತ್ತು. ಅವರ ವಿಷನ್ ಕಲ್ಪನೆಯನ್ನ ಮೆಚ್ಚಿ ನಾವು ಕೂಡ ಮೊಟ್ಟ ಮೊದಲ ಬಾರಿ ಈ ಒಂದು ನ್ಯಾಷನಲ್ ಮಾರ್ಟ್ ಅನ್ನ ಬೀದರ್ನಲ್ಲಿ ಸ್ಥಾಪಿಸಿ ಅದರ ಉದ್ಘಾಟನೆ ಮಾಡಲಾಗಿದೆ ಎಂದರು. ಹಾಗಾಗಿ ಸಂದೀಪ್ ಅಗರ್ವಾಲ್ ಹಾಗೂ ಅವರ ಮಗ ಯಶ್ ಅಗರ್ವಾಲ್ ಅವರ ದೇಶವ್ಯಾಪ್ತಿ ನ್ಯಾಷನಲ್ ಮಾರ್ಟ್ ಪಸರಿಸುವ ಕನಸು ಸಾಕಾರವಾಗಲಿ ಎಂದು ಶುಭ ಕೋರಿದರು. ಹಾಗೂ ಬೀದರ್ ಜನತೆ ಈ ಒಂದು ನ್ಯಾಷನಲ್ ಮಾರ್ಟ್ನ ಅನುಕೂಲತೆ ಪಡೆದುಕೊಳ್ಳುವುದಾಗಿ ರಘುನಾಥರಾವ್ ಮಲ್ಕಾಪುರೆ ಅವರು ಮಾತನಾಡಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಮಂತ್ರಿ ಭಗವಂತ್ ಖೂಬಾ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ರಾಜಾರಾಮ ಶೆಟ್ಟ ಅವರು ಸೇರಿದಂತೆ ಇನ್ನಿತರರು ಇದ್ದರು.
Yes, sir. Thank you.
अरे बंद करो.
Hindi, Telugu, English. Some Spanish.
Wait, sir.
ಇವತ್ತಿನ ಜಗಜ್ಯೋತಿ ಬಸವೇಶ್ವರವರ ಜನ್ಮದಿನಾಚರಣೆ ಶುಭ ಸಂದರ್ಭದಲ್ಲಿ ನಾಡಿನ ಜನತೆಗೆ ವಿಶ್ವಗುರು ಬಸವಣ್ಣನವರ ಜಯಂತಿ ಶುಭಾಶಯಗಳು. ನಮ್ಮೆಲ್ಲರಿಗೂ ಸಂತೋಷ. ಇವತ್ತು ಬೀದರ್ ನಗರದಲ್ಲಿ ಹೈದರಾಬಾದ್ ಮೂಲದ ನ್ಯಾಷನಲ್ ಮಾರ್ಟ್ ಅಂಗಡಿ ಇವತ್ತು ಬೀದರ್ನಲ್ಲಿ ಪ್ರಾರಂಭ ಆಗಿದೆ. ರತ್ನದೀಪ್ ಅನ್ನೋ ಹೆಸರಿನಿಂದ ತೆಲಂಗಾಣದಲ್ಲಿ, ವಿಶೇಷವಾಗಿ ಹೈದರಾಬಾದ್ ನಗರದಲ್ಲಿ ಸುಮಾರು ಮುನ್ನೂರ ಎಂಬತ್ತು ಔಟ್ಲೆಟ್ಗಳನ್ನು ಹೊಂದಿದ್ದು, ಅವರ ಈ ವಹಿವಾಟವನ್ನು ದೇಶವ್ಯಾಪಿ ಹಮ್ಮಿಸಬೇಕು ಅನ್ನೋಂಥ ದಿಕ್ಕಿನಿಂದ ರತ್ನದೀಪ್ ಇರುವ ಸಂಸ್ಥೆ ನ್ಯಾಷನಲ್ ಮಾರ್ಟ್ ಹೆಸರಿನಲ್ಲಿ ಇವತ್ತು ದೇಶವ್ಯಾಪಿ ಮಧ್ಯಮ ಮತ್ತು ಕೆಳಮಟ್ಟದ ಜನರಿಗೆ ಅನುಕೂಲ ಆಗೋ ದೃಷ್ಟಿನಿಂದ ಒಂದೇ ಮಳಗಿನಲ್ಲಿ ಶ್ರೀಸಾಮಾನ್ಯರಿಗೆ ದಿನ ದಿನ ದಿನಬಳಕೆಯ ವಸ್ತುಗಳನ್ನು ಒಂದೇ ಫ್ಲೋರ್ನಲ್ಲಿ ಖರೀದಿ ಮಾಡುವಂಥ ಒಂದು ಸಾಮಗ್ರಿಯನ್ನು ಲಭ್ಯವಾಗುವಂಥ ಒಂದು ಅಂಗಡಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನ್ಯಾಷನಲ್ ಮಾರ್ಟ್ ಇದು ಬೀದರ್ನಲ್ಲಿ ಪ್ರಥಮ ಅಂಗಡಿ. ಇಲ್ಲಿ ದಿನಬಳಕೆಯ ವಸ್ತುಗಳು ತುಂಬ ಗುಣಮಟ್ಟದ ಹೊಂದಿದ್ದು ತುಂಬ ಅನುಕೂಲಕರವಾದಂಥ ದರಗಳಲ್ಲಿ ಲಭ್ಯ ಇದೆ. ಬೀದರ್ ಜನತೆ ಇದರ ಸದುಪಯೋಗ ಪಡೆಯಬೇಕು ಅಂತ ನಾನು ಅವರಿಗೆ ವಿನಂತಿಯನ್ನು ಮಾಡ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಜಗಜ್ಯೋತಿ ಬಸವಣ್ಣವರ ಜಯಂತಿ ಶುಭಾಶಯಗಳನ್ನು ಹೇರಿ. ಇದು ಇದು ಕರ್ನಾಟಕದಲ್ಲಿ ಮೊದಲನೇ ಬ್ರ್ಯಾಂಚ್. ಇಲ್ಲ, ನಾವು ಲ್ಯಾಂಡ್ ಓನರ್ ಅಷ್ಟೇ, ನಾವು ಬಿಲ್ಡಿಂಗ್ ಓನರ್, ಅದನ್ನು ಇವ್ರು ಮಾಡ್ತಾರೆ. ಒಂದು ಬೇರೆ ಅಂಗಡಿಗಳಿಗೆ ಕಂಪೇರ್ ಮಾಡಿದ್ರೆ ತುಂಬ ಗುಣಮಟ್ಟ ಮತ್ತು ಗುಣಮಟ್ಟ ಚೆನ್ನಾಗಿದೆ ಮತ್ತು ದರ ಕಮ್ಮಿ ಇದೆ. ಎರಡನೇದು, ಇಷ್ಟು ದೊಡ್ಡದು ಅಂಗ ಅಂಗ ಮಳಿಗೆ ಬೀದರ್ನಲ್ಲಿ ಇದೇ ಪ್ರಥಮ. ಸುಮಾರು ಇಪ್ಪ ಇಪ್ಪ ಸುಮಾರು ಇಪ್ಪತ್ತೈದು ಸಾವಿರ ಅಡಿನಲ್ಲಿ ಒಂದೇ ಅಂಗಡಿನಲ್ಲಿ ಎಲ್ಲ ಸಾಮಗ್ರಿಗಳು ಲಭ್ಯತೆ ಇದೆ. ಒಂದೇ ಫ್ಲೋರ್, ಒಂದೇ ಫ್ಲೋರ್, ಒಂದೇ ಅಂಗಡಿ. It is the biggest mart in Bidar city. ಹೌದು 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 ಅದೊಂದು ವಿಶೇಷತೆ ಇವತ್ತು. ಇದು ಇದಕ್ಕೆ ಉದ್ಘಾಟನೆಗೆ ಅಂತ ಬಂದವರು ಸಹಿತ ಸಾಮಗ್ರಿಗಳನ್ನು ನೋಡಿ ಖರೀದಿ ಮಾಡ್ಕೊಳ್ಳುವಂಥ ಒಂದು ಶುಭ ಸಂದೇಶ.